ನಮಸ್ಕಾರ. ಇಂದಿನ ಡಿಜಿಟಲ್ ಯುಗದಲ್ಲಿ ನಾವು ಒಂದು ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಬೇಕಾದ ವಸ್ತುಗಳು ನಮ್ಮ ಮನೆ ಬಾಗಿಲಿಗೆ ಬರುತ್ತವೆ. ಆದರೆ ನೀವು Blinkitನಲ್ಲಿ ಆರ್ಡರ್ ಮಾಡಿದಾಗ ತೆರೆಮರೆಯಲ್ಲಿ ಏನಾಗುತ್ತದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ನಿಮ್ಮ ಆರ್ಡರ್ ಬಟನ್ ಒತ್ತಿದ ಕ್ಷಣದಿಂದ ನಿಮ್ಮ ಕೈ ಸೇರುವವರೆಗೂ ಇರುವ ಇಡೀ ಪ್ರಕ್ರಿಯೆ ಬಗ್ಗೆ ಇವತ್ತು ತಿಳಿಯೋಣ. ಇದು ಕೇವಲ ವೇಗದ ವಿತರಣೆ ಅಲ್ಲ, ಇದರ ಹಿಂದೆ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ. ನೀವು ಆರ್ಡರ್ ಮಾಡಿ ಬಟನ್ ಒತ್ತಿದ ತಕ್ಷಣ ನಿಮ್ಮ ಆರ್ಡರ್ ತಕ್ಷಣ Blinkitನ ಸಿಸ್ಟಮ್ಗೆ ತಲುಪುತ್ತದೆ. ಬೆಂಗಳೂರಿನಲ್ಲಿ ಪ್ರತಿ ಎರಡು ಮೂರು ಕಿಲೋಮೀಟರ್ಗಳಿಗೊಮ್ಮೆ ಇರುವ ಡಾರ್ಕ್ ಸ್ಟೋರ್ಗಳು, Blinkitನ ಮಿನಿ ಗೋದಾಮುಗಳು ಈ ಆರ್ಡರ್ಗಳನ್ನು ಸ್ವೀಕರಿಸುತ್ತವೆ. ನಿಮ್ಮ ವಿಳಾಸಕ್ಕೆ ಹತ್ತಿರವಿರುವ ಡಾರ್ಕ್ ಸ್ಟೋರ್ಗೆ ನಿಮ್ಮ ಆರ್ಡರ್ ರವಾನೆಯಾಗುತ್ತದೆ. ಈ ಡಾರ್ಕ್ ಸ್ಟೋರ್ಗಳು ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ಕೆಲಸ ಮಾಡುತ್ತವೆ. ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಕೇವಲ ಸೆಕೆಂಡುಗಳಲ್ಲಿ ಆರ್ಡರ್ ಅನ್ನು ತಮ್ಮ ಸ್ಕ್ರೀನ್ಗಳಲ್ಲಿ ನೋಡುತ್ತಾರೆ ಮತ್ತು ತಕ್ಷಣವೇ ಸಿದ್ಧರಾಗುತ್ತಾರೆ. ಆರ್ಡರ್ ಸ್ವೀಕರಿಸಿದ ತಕ್ಷಣ ಡಾರ್ಕ್ ಸ್ಟೋರ್ನಲ್ಲಿರುವ ಪಿಕ್ಕರ್ಸ್ ಎಂಬ ಸಿಬ್ಬಂದಿ ತಮ್ಮ ಸ್ಕ್ಯಾನಿಂಗ್ ಸಾಧನದೊಂದಿಗೆ ಚುರುಕಾಗಿ ಕೆಲಸ ಮಾಡುತ್ತಾರೆ. ಸ್ಕ್ರೀನ್ನಲ್ಲಿರುವ ಆರ್ಡರ್ ಲಿಸ್ಟ್ ಪ್ರಕಾರ ಅವರು ಅಂಗಡಿಯ ಕಪಾಟಿನಲ್ಲಿರುವ ವಸ್ತುಗಳನ್ನು ಒಂದೊಂದಾಗಿ ಆಯ್ಕೆ ಮಾಡುತ್ತಾರೆ. ಇಲ್ಲಿ ಪ್ರತಿಯೊಂದು ವಸ್ತುವಿಗೂ ನಿರ್ದಿಷ್ಟ ಸ್ಥಳವಿರುತ್ತದೆ. ಇದರಿಂದ ಸಿಬ್ಬಂದಿ ಸಮಯ ವ್ಯರ್ಥ ಮಾಡದೆ ಕೇವಲ ಅರವತ್ತರಿಂದ ತೊಂಬತ್ತರ ಸೆಕೆಂಡುಗಳಲ್ಲಿ ಎಲ್ಲಾ ವಸ್ತುಗಳನ್ನು ಸಂಗ್ರಹಿಸುತ್ತಾರೆ. ವಸ್ತುಗಳನ್ನು ಸಂಗ್ರಹಿಸಿದ ನಂತರ ಅವುಗಳನ್ನು ಪ್ಯಾಕಿಂಗ್ ವಿಭಾಗಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಎಚ್ಚರಿಕೆಯಿಂದ ಪ್ಯಾಕ್ ಮಾಡಿ ಡೆಲಿವರಿಗೆ ಸಿದ್ಧಪಡಿಸಲಾಗುತ್ತದೆ. ತರಕಾರಿಗಳು ಮತ್ತು ಹಣ್ಣುಗಳು ತಾಜಾವಾಗಿರುವಂತೆ ನೋಡಿಕೊಳ್ಳುವುದು, ಡೈರಿ ಉತ್ಪನ್ನಗಳಿಗೆ ಸರಿಯಾದ ಪ್ಯಾಕಿಂಗ್ ಮಾಡುವುದು ಇವೆಲ್ಲವನ್ನೂ ಗಮನಿಸಲಾಗುತ್ತದೆ. ನಿಮ್ಮ ಆರ್ಡರ್ ಪ್ಯಾಕ್ ಆದ ತಕ್ಷಣ ಡೆಲಿವರಿ ಏಜೆಂಟ್ಗಳಿಗೆ ಸೂಚನೆ ಹೋಗುತ್ತದೆ. Blinkit ತನ್ನದೇ ಆದ ಡೆಲಿವರಿ ಏಜೆಂಟ್ಗಳ ತಂಡವನ್ನು ಹೊಂದಿದೆ. ಅವರು ಪ್ರತಿ ಡಾರ್ಕ್ ಸ್ಟೋರ್ನ ಹೊರಗೆ ಡೆಲಿವರಿಗೆ ಸಿದ್ಧವಾಗಿರುತ್ತಾರೆ. ಹತ್ತಿರದಲ್ಲಿರುವ ಡೆಲಿವರಿ ಏಜೆಂಟ್ಗೆ, ಅಂದರೆ ನಿಮ್ಮ ವಿಳಾಸಕ್ಕೆ ವೇಗವಾಗಿ ತಲುಪಿಸಬಲ್ಲ ಏಜೆಂಟ್ಗೆ ಆರ್ಡರ್ ಅನ್ನು ನಿಯೋಜಿಸಲಾಗುತ್ತದೆ. ಇದು ಸಂಪೂರ್ಣವಾಗಿ ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆ. ಆರ್ಡರ್ ಪ್ಯಾಕಿಂಗ್ ಮುಗಿದ ಕೆಲವೇ ಸೆಕೆಂಡುಗಳಲ್ಲಿ ಡೆಲಿವರಿ ಏಜೆಂಟ್ ಅದನ್ನು ತೆಗೆದುಕೊಳ್ಳಲು ಸಿದ್ಧನಾಗಿರುತ್ತಾನೆ. ಡೆಲಿವರಿ ಏಜೆಂಟ್ ಆರ್ಡರ್ ಪಡೆದ ತಕ್ಷಣ ಸಮಯದ ವಿರುದ್ಧ ಓಡಲು ಪ್ರಾರಂಭಿಸುತ್ತಾನೆ. Blinkit ಹತ್ತು ನಿಮಿಷಗಳಲ್ಲಿ ವಿತರಣೆ ಮಾಡುವ ಗುರಿಯನ್ನು ಹೊಂದಿದೆ ಮತ್ತು ಇದಕ್ಕಾಗಿ ಅವರು ಅತ್ಯಾಧುನಿಕ ಮಾರ್ಗ ಆಪ್ಟಿಮೈಸೇಷನ್ ತಂತ್ರಜ್ಞಾನವನ್ನು ಬಳಸುತ್ತಾರೆ. ಟ್ರಾಫಿಕ್, ರಸ್ತೆ ಮಾರ್ಗಗಳು ಎಲ್ಲವನ್ನೂ ಪರಿಗಣಿಸಿ ಏಜೆಂಟ್ರಿಗೆ ಅತಿ ವೇಗವಾದ ಮಾರ್ಗವನ್ನು ಸೂಚಿಸಲಾಗುತ್ತದೆ. ಇದರಿಂದ ಅನಗತ್ಯ ವಿಳಂಬ ತಪ್ಪುತ್ತದೆ ಮತ್ತು ನಿಮ್ಮ ವಸ್ತುಗಳು ತಾಜಾವಾಗಿ, ಸುರಕ್ಷಿತವಾಗಿ ನಿಮ್ಮ ಮನೆಗೆ ತಲುಪುತ್ತವೆ. ನಿಮ್ಮ ಮನೆಗೆ ತಲುಪಿದ ತಕ್ಷಣ ಏಜೆಂಟ್ ನಿಮ್ಮ ಆರ್ಡರ್ ಅನ್ನು ನಿಮಗೆ ಹಸ್ತಾಂತರಿಸುತ್ತಾನೆ. ಕೇವಲ ಹತ್ತು ನಿಮಿಷಗಳಲ್ಲಿ ನಿಮ್ಮ ಅಗತ್ಯ ವಸ್ತುಗಳು ನಿಮ್ಮ ಮನೆ ಬಾಗಿಲಿಗೆ. ಹೀಗೆ ನೀವು Blinkitನಲ್ಲಿ ಒಂದು ಆರ್ಡರ್ ಮಾಡಿದಾಗ ತೆರೆಮರೆಯಲ್ಲಿ ಇಷ್ಟೆಲ್ಲ ಕೆಲಸ ನಡೆಯುತ್ತದೆ. ತಂತ್ರಜ್ಞಾನ, ದಕ್ಷ ಸಿಬ್ಬಂದಿ ಮತ್ತು ಅಚ್ಚುಕಟ್ಟಾದ ವ್ಯವಸ್ಥೆ ಒಟ್ಟಾಗಿ ಕೆಲಸ ಮಾಡಿ ಹತ್ತು ನಿಮಿಷಗಳಲ್ಲಿ ನಿಮ್ಮ ಅಗತ್ಯಗಳನ್ನು ಪೂರೈಸುತ್ತವೆ. ಇದು ಕೇವಲ ವಿತರಣೆಯಲ್ಲ, ಇದು ಸಮಯ ಉಳಿತಾಯದ ಮಾಂತ್ರಿಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.